ಹಾಯ್, ಹಲೋ, ನಮಸ್ಕಾರ, welcome to Market Mosaranna. ನಾವು ಮೋಟೋ ಬ್ಲಾಗರ್ ಅಲ್ಲ, ಮೋಟರ್ ವೆಹಿಕಲ್ ಇರ್ತೀವಿ. ನಾವು ನ್ಯೂಸ್ ರೀಡರ್ ಅಲ್ಲ, ಸುದ್ದಿಗಳ ಬಗ್ಗೆ ಒಂದಷ್ಟು ಮಾತಾಡ್ತಾ ಇರ್ತೀವಿ. ನಮಗೆಲ್ಲ ಗೊತ್ತೇ ಇದೆ, ಈ ಸರಿ ಬಿಜೆಪಿ ಸೆಂಟ್ರಲ್ ಅಲ್ಲಿ ಅಧಿಕಾರಕ್ಕೆ ಬಂದಿದೆ. ಈ ಹಿಂದಿನ ಎರಡು ಸರಿ ಇದ್ದಷ್ಟು ಫಾರ್ಮಲ್ಲಿ, ಸ್ಪೀಡಲ್ಲಿ ಯಾಕೋ ಬಿಜೆಪಿ ಈ ಸರಿ ಬಂದಂಗೆ ಕಾಣಲಿಲ್ಲ. ರಿಸಲ್ಟ್ ಬರೋದಕ್ಕಿಂತ ಒಂದೆರಡು ದಿನ ಮುಂಚೆ ಮೀಡಿಯಾಗಳಲ್ಲಿ ಸಾಕಷ್ಟು ಊಹಾಪೋಹ ಇತ್ತು. ಆದರೂ ಕೂಡ ಯಾಕೋ ಒಳ್ಳೆ ರೀತಿಯಲ್ಲಿ ಬಿಜೆಪಿ ಪರ್ಫಾರ್ಮೆನ್ಸ್ ಮಾಡಲಿಲ್ಲ. ಆದರೆ ಕಾಂಗ್ರೆಸ್ ಗೆದ್ದಷ್ಟೇ ಸಂಭ್ರಮ ಪಡ್ತಾ ಇದೆ. ಖಂಡಿತ ಪಡಬೇಕಾದ ವಿಚಾರವೇ. ಯಾಕೆ ಅಂತಂದ್ರೆ ಕಾಂಗ್ರೆಸ್ಸಿಗೆ ಸಾಕಷ್ಟು ಒಳ್ಳೇದಾಗಿದೆ ಈ ಒಂದು ಎಲೆಕ್ಷನ್ ಅಲ್ಲಿ. ನಾವು ಓಟಿನ ಪ್ರಮಾಣ, ಓಟಿನ ಲೆಕ್ಕಾಚಾರ, ಸೀಟಿನ ಲೆಕ್ಕಾಚಾರ ಎಲ್ಲವನ್ನು ಹಾಕಿದ್ರೆ ಈ ಸರಿ ಬಿಜೆಪಿಗೆ ಲಾಸ್ ಆಗಿದೆ, ಕಾಂಗ್ರೆಸ್ಸಿಗೆ ಲಾಭ ಆಗಿದೆ ಅಂತಾನೆ ಹೇಳ್ಬೋದು. ಹೋದ ಎರಡು ಸರಿ ಅಂದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಏನ್ ನಡೀತೋ ಅದಕ್ಕಿಂತ ಸ್ವಲ್ಪ ಭಿನ್ನವಾಗಿ ಏನಾದರೂ ಚರ್ಚೆಗಳು ಅದು ಇದು ಆಗಬಹುದು ಅಂತ ಅನ್ಸತ್ತೆ. ಒಂದಷ್ಟು ಪ್ರತಿಪಕ್ಷಗಳ ಬಗ್ಗೆ ಮಾತನ್ನ ಕೇಳ್ಬೋದು ನಮ್ಮ ಆಡಳಿತ ಪಕ್ಷಗಳು ಅಂತ ಅನ್ಸತ್ತೆ. ಯಾಕಂದ್ರೆ ಈ ಸರಿ ವಿರೋಧ ಪಕ್ಷ ಪಕ್ಷ ಅಲ್ಲಪೋ ಪಕ್ಷ ಈ ಸರಿ ವಿರೋಧ ಪಕ್ಷ ಸ್ವಲ್ಪ ಸ್ಟ್ರಾಂಗ್ ಆಗಿದೆ. ಹಾಗಾಗಿ ಮಾತು ಕೇಳ್ಬೋದೇನೋ ಅನ್ಸತ್ತೆ. ನೋಡೋಣ ಏನೇನ್ ಆಗ್ತದೆ. ಈ ಸರಿ ಬಿಜೆಪಿ ಸ್ವಲ್ಪ ಪ್ರಯಾಸ ಪಡ್ಕೊಂಡು ಕಷ್ಟ ಪಡ್ಕೊಂಡು ಅಧಿಕಾರಕ್ಕೆ ಬಂದಿರೋದ್ರಿಂದ youniform civil code ಅಂದ್ರೆ ನಾವು ಏಕರೂಪ ನಾಗರಿಕ ಸಂಹಿತೆ ಅಂತೀವಲ್ಲ, ಅಂಥ ಕಾನೂನುಗಳು ಬರೋದು ಸ್ವಲ್ಪ ಕಷ್ಟ ಅಂತ ಅನಿಸ್ಬೋದು. ಈ ಸರಿ Rahul ಗಾಂಧಿ ಅವರ ನೇತೃತ್ವದಲ್ಲಿ ಈ ಒಂದು ಎಲೆಕ್ಷನ್ ನಡೀತು, ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಅನ್ನು ಮಾಡಿದ್ದಾರೆ. ಅದನ್ನು ಉಳಿಸ್ಕೋಬೇಕು ಅಂತಂದ್ರೆ ಈಗ ವಿರೋಧ ಪಕ್ಷದ ನಾಯಕರು ಆಗಿದ್ದಾರೆ, ಅವರು ಮಾಡಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ಈಗ ಅವರು ಯಾವುದೇ ಒಂದು ರಾಜ್ಯದ ಮುಖ್ಯಮಂತ್ರಿ ಆಗಲಿ ಏನೂ ಆಗಿಲ್ಲ. ಹಾಗಿದ್ದಾಗ ವಿರೋಧ ಪಕ್ಷದ ನಾಯಕರಾಗಿ ಒಂದಷ್ಟು ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡ್ರೆ, ಕೆಲಸ ಅಂದ್ರೆ ಕೆಲಸ ಪಕ್ಷದವರು ಮಾಡ್ತಾರೆ, ಆದ್ರೆ ಅವರು ವಿರೋಧ ಪಕ್ಷದವರಾಗಿ ಯಾವುದು ಸರಿ ಯಾವುದು ತಪ್ಪು, ಎಷ್ಟರ ಮಟ್ಟಿಗೆ ಅಪೋಸ್ ಮಾಡಬೇಕು ಅನ್ನೋದನ್ನೆಲ್ಲ ಚೆನ್ನಾಗಿ ಮಾಡ್ಕೊಂಡು ಬಂದು ಜನಸಾಮಾನ್ಯರಿಗೆ ಹೆಲ್ಪ್ ಆಗುವಂಥದ್ದನ್ನ ಹೆಲ್ಪ್ ಆಗೋ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ಕೊಂಡ್ರೆ ಅಥವಾ ತಮ್ಮ ವಿಚಾರಗಳನ್ನು ಮಂಡಿಸ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಆಗಬಹುದು ಅಂತ ಅನ್ಸುತ್ತೆ. ಸ್ವಲ್ಪ ಮಟ್ಟಿಗೆ ಏನಲ್ಲ, ಬಹಳ ಮಟ್ಟಿಗೆ ಹೆಲ್ಪ್ ಆಗ್ತದೆ. ಅದ್ರ ಜೊತೆಗೆ ಆಡಳಿತ ಪಕ್ಷ ಕೂಡ ಸಾಕಷ್ಟು ಜನರ ಕಡೆಗೆ ಕೆಲಸವನ್ನು ಮಾಡ್ಬೇಕಾಗ್ತದೆ. ಈಗ Rahul ಗಾಂಧಿ ಅವರು ವಿರೋಧ ಪಕ್ಷದ ನಾಯಕರಾಗಿ ಯಾವ ರೀತಿ ಕೆಲಸವನ್ನ ಮಾಡ್ತಾರೆ ಅಂತ ಜನ ಕಾತರದಿಂದ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಪ್ರಧಾನಿ ಅಂತೂ ಆಗ್ಲಿಲ್ಲ, ಆಗುವಂತ ಲಕ್ಷಣಗಳು ಮುಂದಿನ ದಿನಗಳಲ್ಲಿ ಇರಬಹುದು. ಯಾಕಂದ್ರೆ ಜನ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಆಗ್ಬೋದು. ನೋಡಿ, ಭಾರತ ಜೋಡೋ ಯಾತ್ರಾ ಅಂತದ್ದು ಕಾಂಗ್ರೆಸ್ಸಿಗಾಗ್ಲಿ ಅಥವಾ Rahul ಗಾಂಧಿ ಅವರ ಇಮೇಜ್ ಅನ್ನು ಕ್ರಿಯೇಟ್ ಮಾಡೋದಕ್ಕೆ ಅಥವಾ ಅದನ್ನ ಬಿಲ್ಟ್ ಮಾಡೋದಕ್ಕೆ ಸಾಕಷ್ಟು ಕೆಲಸ ಮಾಡಿದೆ. ಇವತ್ತು ಭಾರತ ಜೋಡೋ ಯಾತ್ರೆ ಇಲ್ಲ ಅಂದಿದ್ರೆ ಕಾಂಗ್ರೆಸ್ ಸ್ವಲ್ಪ ಮಟ್ಟಿಗೆ ಕಷ್ಟ ಇತ್ತು ಇಷ್ಟು ಸೀಟ್ ಬರ್ಲಿಕ್ಕೆ. ಎಷ್ಟೊಂದು ಇಂಪಾರ್ಟೆಂಟ್ ಆಗತ್ತಲ್ಲ ಅಂತ ಅನ್ಸ್ಬಿಡ್ತದೆ ಕೆಲವೊಂದ್ಸಾರಿ. ಹಿಂದೆ ಸಿದ್ದರಾಮಯ್ಯನವರು ಬಳ್ಳಾರಿಗೆ ಪಾದಯಾತ್ರೆ ಮಾಡಿ ಅಧಿಕಾರ ಗಿಟ್ಟಿಸ್ಕೊಂಡ್ರು, ಆ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಕಂಡ್ರು, ರಾಜಕೀಯಕ್ಕೆ ಬಂದ್ರು. ಇವರು ಕೂಡ ಸಿದ್ದರಾಮಯ್ಯನವರ ಹಿಸ್ಟ್ರಿನಲ್ಲಿ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ದು ಅಜರಾಮರವಾಗಿ ಉಳ್ಕೊಂಡಿದೆ ಅಂತ ಹೇಳ್ಬೋದಪ್ಪ. ಹಾಗೆ ಎಂಥ ಗಾಳಿ ಮರೆಯ. ಅದೇ ರೀತಿಯಲ್ಲಿ ಸಿಕ್ಕಾಪಟ್ಟೆ ಗಾಳಿ ಇದೆ ಮರೆಯ. ಅದೇ ರೀತಿಯಲ್ಲಿ Rahul ಗಾಂಧಿಯವರು ಪಾದಯಾತ್ರೆಯನ್ನು ಮಾಡಿದ್ರಲ್ಲ, ಅದು ಕೂಡ ಅಷ್ಟೇ ಅವರ ಚರಿತ್ರೆನಲ್ಲಿ ಉಳ್ಕೊಳ್ಳುತ್ತೆ. ಅದು ಒಂದು ಸಣ್ಣ ಮೆಟ್ಟಿಲಂತೂ ಖಂಡಿತ ಅಲ್ಲ, ದೊಡ್ಡ ಮೆಟ್ಟಿಲು ಅಂತಲೇ ಹೇಳ್ಬೋದಪ್ಪ. ಸಾಕಷ್ಟು ಹೆಲ್ಪ್ ಮಾಡ್ತಾವ್ರೆ ರಾಜಕೀಯ ಬದುಕಿಗೆ ಅದು. ಅಂದ್ರೆ ಯಾವ ಪಕ್ಷ ಅಧಿಕಾರಕ್ಕೆ ಬಂದಿದೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗ್ತದೋ ಅದೇ ತರ ವಿರೋಧ ಪಕ್ಷನೂ ಕೂಡ ಸ್ಟ್ರಾಂಗ್ ಆಗಿರ್ಬೇಕು ಪ್ರಜಾಪ್ರಭುತ್ವದಲ್ಲಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಷ್ಟು ಬೆನಿಫಿಟ್ ಜಾಸ್ತಿ, ಜನಪರ ಕೆಲಸಗಳು ಆಗ್ತವೆ, ಒಳ್ಳೆ ರೀತಿಯಲ್ಲಿ ಕೆಲಸಗಳು ಆಗ್ತವೆ. ಲಾಸ್ಟ್ ಅಂದ್ರೆ ನಾನು ಲಾಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಏನಾದರೂ ಒಂದು ಕಾಂಗ್ರೆಸ್ಗೆ ಒಂದು ಫಾರ್ಟಿ ಪರ್ಸೆಂಟ್ ಬಂತು ಅಂತಂದ್ರೆ, ಅಂದ್ರೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಲ್ಲ, ಒಂದು ಫಾರ್ಟಿ ಪರ್ಸೆಂಟ್ ವೋಟಿಂಗ್ ಅಂದ್ರೆ ಕೆಲವರು ಪೋಲ್ ಹಾಕ್ತಾ ಇರ್ತಾರಲ್ವಾ, ಇಲ್ಲಿ ಏನಾದರೂ ಫಾರ್ಟಿ ಪರ್ಸೆಂಟ್ ಅಷ್ಟು ಜನ ಇಷ್ಟಪಡ್ತಾ ಇದ್ದಾರೆ ಅಂತಂದ್ರೆ ಆಲ್ಮೋಸ್ಟ್ ಅವರೇ ಅಧಿಕಾರಕ್ಕೆ ಬರ್ತಾರೆ ಅಂತ ಅರ್ಥ. ಯಾಕಂದ್ರೆ ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲದೆ ಇರೋ ಅಂತ ಒಂದು ಸುಮಾರು ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ಜನ ಅವರಿಗೆ ಸಪೋರ್ಟ್ ಮಾಡೇ ಮಾಡ್ತಾರೆ, ಅದು ಆಗಿದೆ ಕೂಡ. ಅದರ ಜೊತೆಗೆ ನಮ್ಮ ಡಾಕ್ಟರ್ ಬ್ರೋ ಅವರು ಒಂದು ವಿಡಿಯೋನ ಹಾಕಿದ್ದಾರೆ, ಸಸ್ತಾ ಯುರೋಪ್ ಅಂತೇಳಿ. ಅದ್ಭುತವಾಗಿದೆ ವಿಡಿಯೋ ಮಾತ್ರ, ಸಖತ್ತಾಗಿದೆ. ಏನ್ ಕ್ಯಾಮ್ರಾ ಕ್ವಾಲಿಟಿ, ಏನ್ ಕಂಟೆಂಟ್ ಗುರು ಅವ್ರದ್ದು. ನಮ್ಮ ಕನ್ನಡಕ್ಕೊಬ್ರೇ ನಮ್ಮ ಡಿಯರ್ ಬ್ರೋ ಅಂತ ಹೇಳ್ಬೋದೇನಪ್ಪ, ಅಷ್ಟೊಂದು ಫೇಮಸ್. ಚೆನ್ನಾಗಿ ಕೊಡ್ತಾರೆ ಮಾರಾಯ ಕಂಟೆಂಟ್ ಮಾತ್ರ, ಸಖತ್ತಾಗಿ ಕೊಡ್ತಾರೆ, ತುಂಬಾ ಜನ ಕೊಡ್ತಾರೆ, ಸಖತ್ತಾಗಿ ವಿಡಿಯೋಗಳನ್ನ ಮಾಡ್ತಾರೆ. ಅವ್ರು ತಿಂಗಳಿಗೆ ಒಂದೇ ವಿಡಿಯೋಗಳನ್ನ ಹಾಕ್ಲಿ, ಜನ ಮಾತ್ರ ಮುತ್ಕೊಂಡು ನೋಡ್ತಾರಪ್ಪ. ಮೊನ್ನೆ ಹಾಕಿರೋ ವಿಡಿಯೋನ ಅಷ್ಟೇ, ಹದ್ ನಾನು ನೋಡಿದಾಗ್ಲೇ ಹದಿಮೂರು ಲಕ್ಷ ಪ್ಲಸ್ ಏನೋ ಆಗಿತ್ತು. ಒಂದು ಇಪ್ಪತ್ತು ಲಕ್ಷ ಆರಾಮಾಗಿ ಓಡುತ್ತೆ ಕನ್ನಡದಲ್ಲಿ ನೋಡಿ. ಅಷ್ಟೊಂದು ವ್ಯೂಸ್ ಬರೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ಒಳ್ಳೆ ವ್ಯೂಸನ್ನು ತಗೊಳ್ತಾ ಇದೆ ಡಿಯರ್ ಬ್ರೋ ಅವ್ರ ವಿಡಿಯೋಗಳು. ಯಾವುದನ್ನೇ ಆಗಲಿ ನೆಗ್ಲೆಕ್ಟ್ ಮಾಡಲ್ಲ, ಯಾವುದನ್ನು ಅಷ್ಟು ಸುಲಭಕ್ಕೆ ತಗೊಳ್ಳಲ್ಲ. ಏನು ಟೇಕನ್ ಟು ಗ್ರಾಂಟೆಡ್ ಅಂತ ಏನೋ ಹೇಳ್ತಾರೆ ನೋಡಿ, ಅಂದ್ರೆ ಜನ ನನ್ನನ್ನು ಇಷ್ಟಪಟ್ಟಿದ್ದಾರೆ, ಇಷ್ಟಪಟ್ಟು ಮಾತ್ರಕ್ಕೆ ನಾನು ಏನು ಹಾಕಿದ್ರು ನೋಡ್ತಾರೆ ಅನ್ನೋ ಒಂದು ಕಾನ್ಸೆಪ್ಟಿಂದ ಅವರು ವಿಡಿಯೋಗಳನ್ನು ಹಾಕಲ್ಲ ನೋಡಿ. ಅವ್ರು ಸುಮ್ಮನೆ ವಿಡಿಯೋ ಮಾಡಿ, ಮನೆ ಹತ್ರ ಇರೋ ವಿಡಿಯೋ ಮಾಡಿ ಹಾಕಿದ್ರು ಇವತ್ತು ಎರಡು ಲಕ್ಷ ಮೂರು ಲಕ್ಷ, ಅಂದ್ರೆ ನಾರ್ಮಲ್ ವಿಡಿಯೋಗಳಿಗೆ ಹೇಳ್ತಾ ಇದ್ದೀನಿ, ಮಿಕ್ಕಿದೆಲ್ಲ ಹತ್ತು ಲಕ್ಷ ಪ್ಲಸ್ ಹೋಗೋದು. ಅಂತಹ ಸುಮ್ಮನೆ ವಿಡಿಯೋಗಳನ್ನು ಹಾಕಿದ್ರು ಎರಡು ಲಕ್ಷ ಮೂರು ಲಕ್ಷ ವ್ಯೂಸ್ ಆರಾಮ್ಸೆ ತಗೋಬೋದು ಅವರು. ಆದ್ರೆ ಅವರು ಆ ಥರ ಮಾಡಲ್ಲ. ಜನ ನನ್ನರಲ್ಲಿ ಏನನ್ನ ನೋಡಿ ಇಷ್ಟಪಟ್ಟಿದ್ದಾರೆ, ನಾನು ಎಂಥ ವಿಡಿಯೋಗಳನ್ನು ಹಾಕಿದ್ರೆ ಮುಂದೆ ಜನ ನನ್ನನ್ನು ಇಷ್ಟಪಡ್ತಾರೆ ಅನ್ನೋದನ್ನೇ ತಲೆನಲ್ಲಿ ಇಟ್ಕೊಂಡು ವಿಡಿಯೋಗಳನ್ನು ಹಾಕ್ತಾರೆ. ಅವರಷ್ಟು ಜನರ ಮನಸ್ಸಲ್ಲಿ ಉಳ್ಕೊಂಡಿರೋರು ತುಂಬ ಕಡಿಮೆಪ್ಪ. ಇಷ್ಟದಗ್ಗ ವಿಷಯಗಳನ್ನು ಕೇಳಿದಿರಿ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.